ನಮಸ್ತೆ ಎಲ್ರಿಗೂ. ಸರ್ವಜ್ಞನ ವಚನ ಒಂದಿದೆ, ಅದು ಎಲ್ಲರಿಗೂ ಗೊತ್ತು ಅಂತ ಕಾಣುತ್ತೆ. ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಬಲ್ಲಿದ್ದರು ಇದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗಿಲ್ಲ ಸರ್ವಜ್ಞ ಅಂತ. ಅದು ತುಂಬ ಜನಪ್ರಿಯ ವಚನ ಆಗಿದ್ದರೂ ಶಾಲಾ ಕಾಲೇಜುಗಳಲ್ಲಿ ಮಾತ್ರ ಹೇಳುವಂಥ ವಚನ ಆಗಿಬಿಟ್ಟಿದೆ. ಆದರೆ ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಸಾಮಾನ್ಯವಾಗಿ ಯಾರ್ದಾರು ಮನೆಯಲ್ಲಿ ಅಮ್ಮ ಊಟ ಆಯಿತಾ ಅಂತ ಕೇಳಿದ್ರೆ, ಅಯ್ಯೋ ನಮ್ಮದೇನಪ್ಪ ಅದೇ ರಾಗ ಅದೇ ಹಾಡು ಅಂತ ಹೇಳ್ತಾರೆ. ಅಷ್ಟು ದಿನನಿತ್ಯದ ಒಂದೇ ಥರ ಕೆಲಸ ಅಂತ ಅವ್ರು ಅಂದ್ಕೊಂಡು ಆ ಥರ ಹೇಳೋದು. ಆ ಗಾದೆ ಒಂದು ಇದೆಯಲ್ಲ, ಏನಂತ ಗೊತ್ತಿರಬೇಕು ಎಲ್ಲರಿಗೂ, ಹಾಡಿದ್ದೇ ಹಾಡು ಕಿಸ್ಬಾಯಿ ದಾಸ ಅಂತ ಒಂದು ಗಾದೆ ಇದೆ. ಆದರೆ ಆ ಗಾದೆಗಳನ್ನೆಲ್ಲ ಇವತ್ತು ಮಕ್ಕಳು ಯಾರಾದ್ರು ಕೇಳಿದ್ರೆ ಏನು ಅರ್ಥ ಅಮ್ಮ ಅಥವಾ ಏನು ಅರ್ಥ ಅಪ್ಪ ಅಂತ ಕೇಳಿದ್ರೆ ಬಿಡಿಸಿ ಹೇಳೋಕ್ಕೆ ಅಪ್ಪ ಅಮ್ಮಂಗೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಈ ಕನ್ನಡ ಸಾಹಿತ್ಯ ಓದ್ತೀವಲ್ಲ ನಾವು, ಓದುವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಂಬರಿಗೋಸ್ಕರ ಓದಿದಂಥ ಪಡೆ ಈಗ ಈಗಿನ ತಂದೆ ತಾಯಿಗಳದ್ದಾಗಿದ್ದರಿಂದ ಬಿಡ್ಸೋಕ್ಕಾಗಲ್ಲ. ಅದೇ ಹಿಂದೆ ರಸಾಸ್ವಾದನೆಗೋಸ್ಕರ ಜ್ಞಾನಕ್ಕೋಸ್ಕರ ಓದಿದಂಥ ಅಪ್ಪ ಅಮ್ಮ ಆಗಿದ್ರೆ ಬಿಡಿಸ್ತಿದ್ರೋ ಏನೋ, ಅಜ್ಜ ಅಜ್ಜಿ ಆಗಿದ್ರೆ. ಈಗ ಅದನ್ನೆಲ್ಲ ಬಿಡ್ಸೋಕ್ಕೆ ಕಷ್ಟ ಅಂತ ಹೇಳಿ ಈ ಸಾಹಿತ್ಯದ ವಿಚಾರದಲ್ಲಿ ಮಾತಾಡುವಾಗ, ಯಾಕಂದರೆ ಇದು ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಆಗಿರೋದ್ರಿಂದ ಗಾದೆ ವಿಸ್ತರಿಸಿ ಅಂತ ಏನೋ ಒಂದು ಬರುತ್ತೆ. ಆದರೆ ನಾವೆಲ್ಲ ಓದ್ತಿರುವಾಗ ಆ ಥರ ನಂಬರಿಗೋಸ್ಕರನೋ ಏನೋ ಫಸ್ಟ್ ಕ್ಲಾಸೋ ರ್ಯಾಂಕೋ ಆ ಥರ ಏನೂ ಇರಲಿಲ್ಲ. ಒತ್ತಡರಹಿತ ಓದಿನಲ್ಲಿ ನಾವು ಎಲ್ಲವನ್ನು ಬಿಡಿಸಿ ಬಿಡಿಸಿ ಗಿಡು ಗುರುಗಳ ಹತ್ರ ಕೇಳ್ತಿದ್ವಿ. ಹಾಡಿದ್ದೇ ಹಾಡೋ ಕಿಸ್ಬಾಯಿ ದಾಸ ಅಂತ ಹೇಳೋ ಗಾದೆ ಇದೆ ನೋಡಿ. ಈಗ ಅದೇ ರಾಗ ಅದೇ ಹಾಡು ಅಂತ ಅಮ್ಮಂದರು ಬೇಜಾರಲ್ಲಿ ಹೇಳ್ಕೊಂಡ್ರಲ್ಲ, ಆ ಅದೇ ಮಟ್ಟಿನ ಮಾತು ಅದು. ಹಾಡಿದ್ದೇ ಹಾಡೋ ಕಿಸ್ಬಾಯಿ ದಾಸ ಅಂದರೆ, ಈ ಕಿಸ್ಬಾಯಿ ದಾಸ ಅನ್ನೋ ಪದ ಗಮನಿಸಿ. ಹಾಡಿದ್ದೇ ಹಾಡು ಕಿಸ್ಬಾಯಿ ದಾಸ ಅಲ್ಲ, ಅದು ಕಾಸು ಬಾಯಿ ದಾಸ ಅಂತ. ಹಾಡಿದ್ದೇ ಹಾಡು ಕಾಸು ಬಾಯಿ ದಾಸ, ಅದು ಹಾಡಿದ್ದೇ ಹಾಡು ಕಿಸ್ಬಾಯಿ ದಾಸ ಅಂತ ಹಾಡು ಹೇಳ್ತಾ ಹೇಳ್ತಾ ಹೆಂಗೆ ಹಾಡ್ತಾ ಹಾಡ್ತಾ ರಾಗ ಉಗುಳ್ತಾ ಉಗುಳ್ತಾ ರೋಗ ಅನ್ನೋ ಹಾಗೆ ಆ ಗಾದೆ ಹೇಳ್ತಾ ಹೇಳ್ತಾ ಹಂಗಾಗ್ಬಿಟ್ಟಿದೆ. ಆ ಹಾಡಿದ್ದೇ ಹಾಡು ಕಿಸ್ಬಾಯಿ ದಾಸ ಅನ್ನೋದನ್ನು ಹೆಂಗೆ ಬಿಡಿಸ್ಬೇಕು ಅಂತ ನಮ್ಮ ಗುರುಗಳು ಪಾಠ ಮಾಡ್ತಾ ನನಗೆ ಹೇಳಿದ್ದನ್ನು ಇವತ್ತು ನಾನು ಹೇಳ್ತಾ ಇದ್ದೀನಿ.
ಸಾಮಾನ್ಯವಾಗಿ ಎಲ್ಲರೂ ಏನಪ್ಪ ಅಂದರೆ ಕಾಸು ಮತ್ತು ಬಾಯಿ, ಅಂದರೆ ಹಣ ಮತ್ತು ಊಟ ಎರಡನ್ನೇ ಯಾರು ಕೇಂದ್ರೀಕರಿಸಿರ್ತಾರೆ ಅವ್ರ ಜೀವನದಲ್ಲಿ ಬೇರೆ ಏನು ನೋಡೋಕ್ಕೆ ಹೋಗಲ್ಲ. ಏನು ಅವರಿಗೆ ದುಡ್ಡೇ ದೊಡ್ಡಪ್ಪ ಅನ್ನೋ ಥರ ಇರ್ತಾರೆ. ಮಾತೆತ್ತಿದ್ರೆ ಊಟ, ಒಳ್ಳೆ ಊಟ. ಏನಪ್ಪ ಅಂತ ಹೇಳಿದ್ರೆ ಅವ್ರು ಎಲ್ಲಿ ಎಲ್ಲಿ ರಸಕವಳ ಅಂತ ಎಲ್ಲಿ ಕೇಳ್ತಾರೋ, ಯಾರ ಮನೇಲಿ ಏನು ಸಮಾರಂಭ ಅಂತ ಕೇಳ್ತಾರೋ ಆವಾಗ ಓಡ್ತಾರೆ, ಹಬ್ಬ ಊಟ ಸಿಕ್ತು ಅಂತ. ಹಬ್ಬ ಹರಿದಿನ, ದೇವ್ರ ಪೂಜೆ ಎಲ್ಲ ಕಡೆ ಅವ್ರು ಇರ್ತಾರೆ, ಹೌದಾ? ಊಟ. ಆಮೇಲೆ ಮತ್ತು ದುಡ್ಡು. ದುಡ್ಡನ್ನು ಎಲ್ಲಿ ಸಂಪಾದಿಸ್ಬೇಕು, ಹೇಗೆ ಸಂಪಾದಿಸ್ಬೇಕು, ಯಾವುದನ್ನು ಮಾಡಿದ್ರೆ ಎಷ್ಟು ದುಡ್ಡು ಸಿಗುತ್ತೆ, ಅದೇ ಅವ್ರದ್ದು ಯೋಚನೆ ಆಗಿರೋದ್ರಿಂದ ಈ ಊಟ ಮತ್ತು ಹಣದ ಹಿಂದೆ ಸದಾ ಓಡ್ತಿರೋದ್ರಿಂದ ಯಾವುದೇ ಕೆಲಸ ಅವರು ಬೇರೆ ಯೋಚನೆ ಮಾಡೋಕ್ಕಾಗಲ್ಲ. ಆದ್ದರಿಂದ ಈ ಗಾದೆ ಹುಟ್ಟಿದೆ ಅಂತ ಅವರು ಬಿಡಿಸಿ ಹೇಳಿದರು ಗುರುಗಳು. ಅದೇ ಹಾಡಿದ್ದೇ ಹಾಡು ಕಾಸು ಬಾಯಿ ದಾಸ. ದಾಸ ಅಂತ ಹೇಳಿದ್ರೆ ಅದಕ್ಕೆ ಸೇವಕ ಆಗಿರೋದು. ಕಾಸಿಗೂ ಮತ್ತು ಬಾಯಿಗೂ, ನಾಲ್ಗೆ ರುಚಿಗೂ ಸೇವಕ ಆಗಿರೋದು. ಇದು ಹಾಡಿದ್ದೇ ಹಾಡು ಕಾಸು ಬಾಯಿ ದಾಸ ಅನ್ನುವ ಸ್ಪಷ್ಟವಾದ ರೂಪ. ಏನೇ ಆದರೂ ಸಾಮಾನ್ಯವಾಗಿ ಗಾದೆ ಎಲ್ಲ ಮನೆಯಲ್ಲಿ ನಾವು ನೋಡ್ತೀವಿ. ಅಮ್ಮ ಯಾವುದೋ ಕೆಲಸ ಮಾಡ್ತಾ ಏನು ಮಾಡ್ತಾರೆ ಅಂತ ಗೊತ್ತಿದೆಯಲ್ಲ ನಿಮಗೆ. ಮಗ ಏನು ಮಾಡ್ತಾನೋ, ಮಗಳು ಏನು ಮಾಡ್ತಿದ್ದಾಳೋ, ಪಾಪ ಯಜಮಾನ್ರು ಕೆಲಸ ಆಯಿತೋ ಇಲ್ವೋ ಅಂತ ಒಲೆ ಮೇಲೆ ಹಾಲಿಟ್ಟಿರ್ತಾರೆ, ಹೌದಾ? ಅದು ಉಕ್ಕೋದ್ಮೇಲೆ ಅಯ್ಯೋ ಹಾಲು ಉಕ್ಕೋಯ್ತಲ್ಲಪ್ಪ ನನ್ನ ಬುದ್ಧಿಗಿಷ್ಟು ಅಂತಾರೆ. ಆವಾಗ ಅತ್ತೆನೋ ಅಜ್ಜಿನೋ ಯಾರೋ ಬಂದ್ಬಿಟ್ಟು, ಹೋಗ್ಲಮ್ಮ ಚೆಲ್ಲಿ ಹೋದ ಹಾಲಿಗೆ ಅತ್ತೇನು ಪ್ರಯೋಜನ ಅಂತ ಹೇಳ್ತಾರೆ. ಚೆಲ್ಲಿ ಹೋದ ಹಾಲಿಗೆ ಅತ್ತೇನು ಪ್ರಯೋಜನ ಅಂತ ಅದೊಂದು ಗಾದೆ ಬಂತ ಮನೆಯಲ್ಲಿ. ಗಾದೆಗಳಿಲ್ಲದೆ ನಾವು ಪ್ರಪಂಚದಲ್ಲಿ ಬಹುಶಃ ಮನೆಯಲ್ಲಿ ಮಾತಾಡಲ್ವೇನೋ ಅನ್ನೋಷ್ಟ್ರ ಮಟ್ಟಿಗೆ ಜನಪದ ಗಾದೆಗಳಿದೆ. ಆದರೆ ಏನಾಗುತ್ತೆ ಅಂದರೆ ಅದನ್ನ ಈ ಸಾಹಿತ್ಯಕ್ಕೋಸ್ಕರ ನಂಬರಿಗೋಸ್ಕರ ಓದುವಾಗ ಅದನ್ನ ಬರೆಯೋ ರೀತಿ ಬೇರೆ ಆಗುತ್ತೆ. ದಿನನಿತ್ಯದ ಜೀವನದಲ್ಲಿ ಗಾದೆ ಮಾತು ಬೇಕಾದಷ್ಟು ಬರುತ್ತೆ. ಈಗ ಅಮ್ಮಂದರು ಏನಾದ್ರು ಕೆಲಸ ಹೇಳ್ತಾರೆ ಅಂತ ಇಟ್ಕೊಳ್ಳಿ. ಏನಾದರೂ ಕೆಲಸ ಹೇಳಿದಾಗ ಮನೇಲಿ ಒಂದು ಸಣ್ಣ ಮಗು ಬೇರೆ ಇರುತ್ತೆ, ಆವಾಗಿಂದು ಕೂಡು ಕುಟುಂಬ ಆಗಿರುತ್ತೆ. ಆ ಕೂಡು ಕುಟುಂಬ ಆಗಿರುವಂಥ ಸನ್ನಿವೇಶದಲ್ಲಿ ಮಗಳಿಗೋ ಮಗನಿಗೋ ಏನೋ ಕೆಲಸ ಹೇಳಿದ್ರೆ ಒಂದು ಸಣ್ಣ ಮಗು ಇರುತ್ತೆ, ಅದನ್ನ ಎತ್ಕೊಂಡು ಅಯ್ಯೋ ಈ ಮಗುನ ಆಟ ಆಡಿಸೋದ್ರಲ್ಲೇ ನನಗೆ ಸಮಯ ಆಗುತ್ತಪ್ಪ ಅಮ್ಮ, ನನಗೇನು ಕೆಲಸ ಆಗಲ್ಲ ಅಂತ ಆ ಅಣ್ಣನೋ ತಂಗಿಯೋ ಅಕ್ಕನೋ ಯಾರೋ ಹೇಳ್ತಾರೆ ಅಲ್ವಾ. ಕಳ್ಳನಿಗೊಂದು ಪಿಳ್ಳೆ ನೆವ ಬಿಡು ಅಂತ ಹಿರಿಯರು ಒಳಗಡೆ ಹೋಗ್ತಾರೆ. ಆ ಮಾತಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ, ಕಳ್ಳನಿಗೆ ಒಂದು ಪಿಳ್ಳೆ ನೆವ. ಪಿಳ್ಳೆ ಅನ್ನೋದು ಕೃಷ್ಣನ ಹೆಸರು. ಜನಪದದಲ್ಲಿ ಪಿಳ್ಳೆ ಅಂತ ಹೇಳಿದ್ರೆ ಕೃಷ್ಣ, ಗೊತ್ತಾಯ್ತಾ? ಸಣ್ಣ ಕೃಷ್ಣ, ಬಾಲಕೃಷ್ಣ. ಪಿಳ್ಳಂಗೋವಿ ಅಂತ ಹೇಳಿದ್ರೆ ಕೃಷ್ಣನ ಕೊಳಲು ಅಂತ.
ಕೃಷ್ಣ ಕೊಳಲು ಊದುತ್ತಾ ಇರುವಾಗ ತಾಯಿನೇ ಮೈ ಮರ್ತಿದ್ರಂತೆ ಅಂತ ಹೇಳಿ ಒಂದು ಮಾತು ಬರುತ್ತೆ, ಗೋವುಗಳೆಲ್ಲ ಮೈ ಮರ್ತಿದ್ವಂತೆ ಅಂತ. ಹೌದಾ? ಕೃಷ್ಣ ಅಮ್ಮನಿಗೆ ಬಾಯಲ್ಲಿ ವಿಶ್ವವನ್ನೇ ತೋರಿಸ್ಬಿಟ್ನಂತೆ ಅಂತ ಒಂದು ಕತೆ ಇದೆ, ಗೊತ್ತಲ್ಲ ನಿಮಗೆ? ಆ ಒಂದು ಕಥೆಯ ಅಂತರಾಳ ಇಷ್ಟೇ. ಯಶೋದೆ ಕೃಷ್ಣನ ಮಣ್ಣು ತಿಂದೇನಪ್ಪ ಅಂತ ಹೇಳಿ ಪ್ರಶ್ನೆ ಮಾಡುವಾಗ, ಇಲ್ಲಮ್ಮ ಮಣ್ಣು ತಿಂದಿಲ್ಲ ಅಂತ ಬಾಯಿ ಕಳೀತಾನಂತೆ. ಆವಾಗ ಇಡೀ ವಿಶ್ವವನ್ನೇ ಭೂಮಿ ಸುತ್ತಿರೋದು, ಸೂರ್ಯಚಂದ್ರ ಇರೋದು, ನಕ್ಷತ್ರಗಳಿರೋದು ನೋಡಿ ಯಶೋದೆಗೆ ಬಾಯಿ ಕಟ್ಟಿ ಹೋಗುತ್ತೆ. ಆಗ ಕೃಷ್ಣ ಅವಳನ್ನು ಅಮ್ಮ ಏನಿದು ಅಂತ ಹೇಳಿ ಮಾತಾಡಿಸಿ ಅವಳನ್ನು ಮಾ ಲೋಕಕ್ಕೆ ಕರ್ಕೊಂಬರ್ತಾನೆ. ಆ ಭೂಮಿ ಸುತ್ತಾ ಇರೋದು, ಕೃಷ್ಣನ ಬಾಯಲ್ಲಿ ಇರೋದು ಏನು ಹೇಳುತ್ತೆ ಅಂತ ಹೇಳಿದ್ರೆ, ತಾಯಿಗೆ ಮಕ್ಕಳೇ ಸರ್ವಸ್ವ ಅಂತ ತೋರಿಸುತ್ತೆ ಅನ್ನೋದು. ತಾಯಿ ಆ ಇಡೀ ಜಗತ್ತು, ಮಗು ಅನ್ನೋದು ತಾಯಿಗೆ ಇಡೀ ಜಗತ್ತು. ಅದರ ಸುತ್ತ ಸುತ್ತದ್ರಲ್ಲೇ ಅವಳ ಆಯಸ್ಸು, ಯೋಚನೆ ಎಲ್ಲ ಕಳೆದು ಹೋಗುತ್ತೆ. ಆ ಮಾಯೆಯಿಂದ ಕಳಚ್ಕೊಳ್ಳೋಕೆ ಅವಳಿಗೆ ಆಗಲ್ಲ ಅನ್ನೋದು ಕೃಷ್ಣನ ವಿಷಯ. ಈಗ ಸಾಮಾನ್ಯವಾಗಿ ಈಗ ಏನಾದರೂ ಒಂದು ತಂದೆ ತಾಯಿಗಳನ್ನು ನೋಡ್ಕೊಳ್ಳೋ ವಿಷಯನೇ ಬರುತ್ತೆ ಅಂತ ಇಟ್ಕೊಳ್ಳಿ ಮನೆಯಲ್ಲಿ. ಆಗ ಮತ್ತೊಂದು ಗಾದೆ ಉದುರಿಸ್ತಾರೆ ಹಿರಿಯರು, ಅಪ್ಪ ಅಪ್ಪ ಅಂತ ಹೇಳಿ ತುಪ್ಪ ತಿಂದರು ಅಂತ. ಅಂದರೆ ವಿನಯತೆಯಿಂದ ವಿಧೇಯತೆಯಿಂದ ಹಿರಿಯರ ಹತ್ರ ಇದ್ದು ಹಿರಿಯರ ಮಾತನ್ನೇ ಕೇಳಿಕೊಂಡು ಅವರು ಒಳ್ಳೆ ದಾರಿಗೆ ಹೋದರು ಅಂತ. ಇದು ಅಪ್ಪ ಅಪ್ಪ ಅಂತ ಹೇಳಿ ತುಪ್ಪ ತಿಂದರು ಅಂತ. ಅದು ಬೇಡ, ಹೋಗಲಿ ಬಿಡಿ. ಇನ್ನೊಂದು ಮಾತು ಕೂಡ ಮನೇಲಿ ಬರುತ್ತೆ. ಈಗ ಅಮ್ಮ ಹೇಳಿದ ಮಾತನ್ನು ಮಗ ಕೇಳ್ತಾನೆ, ಅಪ್ಪ ಹೇಳಿದ್ದನ್ನು ಕೇಳಲ್ಲ ಅಂತ ಇಟ್ಕೊಳ್ಳಿ. ಅಪ್ಪನಿಗೆ ಸಿಟ್ಟು ಬರುತ್ತೆ, ಎಷ್ಟಾದರೂ ಏನಪ್ಪ ಅಂದರೆ ನಿನ್ನ ಮಾತೇ ನಡೆಯೋದಲ್ವಾ ಮನೆಯಲ್ಲಿ ಅಂತ ಹೇಳಿ ಸಿಟ್ಟು ಮಾಡ್ಕೊತಾರೆ. ಕೆಲವು ಸರಿ ಅದು ಗಾದೆಗೂ ತಿರುಗುತ್ತೆ. ಹೇಗೆ? ಮಗಳು ಅಂದರೆ ತಂದೆಗೆ ತುಂಬ ಪ್ರೀತಿ ಇರುತ್ತಲ್ವಾ, ಆಗ ತುಂಬ ಪ್ರೀತಿ ಇರುತ್ತೆ. ಆದರೆ ಮಗಳು ಮಾತು ಕೇಳಲ್ಲ ಯಾವುದೋ ಸಂದರ್ಭದಲ್ಲಿ. ಆಗ ಅಮ್ಮನ ಮೇಲೆ ರೇಗ್ಬಿಟ್ಟು ಅಪ್ಪ ಹೇಳ್ತಾರೆ, ಏನು ಬಿಡು ಎಲ್ಲಿ ಮಾತು ಕೇಳ್ತಾರೆ ನಂದು, ತಾಯಿ ಅಂತೆ ಮಗಳು ನೂಲಂತೆ ಸೀರೆ ಅಲ್ವಾ ಅಂತ ಹೇಳ್ತಾರೆ. ಅದೇ ಮಗ ಕೇಳಲಿಲ್ಲ ಅಂತ ಇಟ್ಕೊಳ್ಳಿ ಯಾವುದೋ ಮಾತು, ಅವಾಗ ಅಮ್ಮನಿಗೆ ಸಿಟ್ಟು ಬರುತ್ತೆ. ಅಯ್ಯೋ ಎಲ್ಲಿ ಎಷ್ಟೇ ಆದರೂ ನಾಯಿ ಬಾಲ ಡೊಂಕಲ್ವೇನ್ರಿ ಅಂತ ಹೇಳಿ, ನಾಯಿ ಬಾಲಕ್ಕೆ ದಬ್ಬೆ ಕಟ್ಟಿದ್ರೆ ನೆಟ್ಗಾಗುತ್ತೇನ್ರಿ ಅಂತ ಹೇಳಿ ಮಾತಾಡ್ತಾರೆ. ಎಲ್ಲ ಎಲ್ಲ ವಿಷಯಗಳು ಮನೆಯಲ್ಲೇ ಬರೋದು. ಈ ಸಾಹಿತ್ಯವನ್ನು ಅರ್ಥ ಮಾಡಿಕೊಂಡ್ರೆ ಬೇಸರ ಆಗದೇ ಇಲ್ಲ. ಯಾವುದೇ ತಾಯಂದ್ರಾರು ಇದೆಲ್ಲ ಯೋಚನೆ ಮಾಡ್ತಿದ್ರೆ ನಮ್ಮದು ಅದೇ ರಾಗ ಅದೇ ಹಾಡು ಅಂತ ಹೇಳೋದೇ ಇಲ್ಲ. ಅದು ಬೇಡ, ಇನ್ನೊಂದು ವಿಷಯ ಯೋಚನೆ ಮಾಡೋಣ. ಈಗ ಅಪ್ಪ ಅಮ್ಮ ತಿಳುವಳಿಕೆ ಹೇಳಿದ್ ಕೇಳಲ್ಲ ಮಕ್ಕಳು. ಆಗ ಏನು ಮಾಡ್ತಾರೆ ಮಕ್ಕಳು ಅಂದರೆ, ಯಾವುದೋ ಕೆಲಸ ಮಾಡೋಕೆ ಹೋಗಿ ಅಪ್ಪ ಅಮ್ಮನ ಸಲಹೆ ಮೀರಿ ನಡೀತಾರೆ. ಆಮೇಲೆ ತಲೆ ತಗ್ಸ್ಕೊಂಡು ಮನೆಗೆ ಬರ್ತಾರೆ ಕೆಲಸದಲ್ಲಿ ವಿಫಲತೆ ಆದಾಗ, ಹೌದಾ? ಅಯ್ಯೋ ಈಗ ಯಾಕೆ ಬಂದ್ಯಪ್ಪ, ನನ್ನ ಮಾತು ಕೇಳಿದರೆ ಏನಾಗ್ತಿತ್ತು ಅಂತ ಅಪ್ಪ ಹೇಳ್ತಾರೆ. ಅದೇನೋ ಹೇಳ್ತಾರಲ್ಲ, ಕೋಟೆ ಸೂರೆ ಹೋದ್ಮೇಲೆ ದಿಡ್ಡಿ ಬಾಗಿಲು ಹಾಕಿದ್ರಂತೆ ಅಂತ, ಊರು ಸೂರೆ ಹೋದ್ಮೇಲೆ ದಿಡ್ಡಿ ಬಾಗಿಲು ಹಾಕಿದ್ರಂತೆ ಅಂತ ಹೇಳಿ ಹೇಳ್ತಾರಲ್ಲ, ಅದೊಂದು ಮಾತು ಉದುರಿಸ್ತಾರೆ, ಹೌದಾ? ಆಮೇಲೆ ಅಕಸ್ಮಾತು ಕೆಲಸದಲ್ಲೇನೋ ವಿಫಲತೆ ಆಯಿತು ಮಗನಿಗೆ ಮಗಳಿಗೆ ಅಂತ, ಅವಾಗೇನೋ ನೆವ ಹೇಳಕ್ಕೆ ಬರ್ತಾರೆ. ಆಗ ಏನಾಗುತ್ತೆ ಅಂದರೆ, ಕುಣಿಯೋಕ್ಕಾಗದಿದ್ದವರು ನೆಲ ಡೊಂಕು ಅಂದ್ರಂತೆ, ಹೋಗಲೇ ನಿನಗೇನು ಆಗಲ್ಲ ಅಂತ ಅಪ್ಪ ಅಮ್ಮ ಜಾಡಿಸ್ತಾರೆ. ಹೀಗೆ ಮನೆಯ ತುಂಬ ಮಾತಿನ ಗಾದೆಯ ಕಂತೆಗಳೇ ಇರುತ್ತೆ. ಅದನ್ನು ಮತ್ತೊಂದು ದಿವಸ ಚರ್ಚೆ ಮಾಡೋಣ. ಆದರೆ ಹೀಗೆ ಮಾತಾಡ್ತಾ ಮಾತಾಡ್ತಾ ಜೀವನವನ್ನು ಸಹಜಗೊಳಿಸ್ಕೊಳ್ಳೋಣ. ನಮಸ್ತೆ.